ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಇಷ್ಟೆಲ್ಲ ಪದಗಳನ್ನ ತಿಳ್ಕೊಂಡಿದ್ವಿ. ಇವತ್ತು ಇನ್ನಷ್ಟು ಪದಗಳನ್ನ ತಿಳ್ಕೊಳ್ಳೋಣ. ಆಲ, ಆ ಬರೆದು ಲಾ ಬರಿಬೇಕು. ನೋಡಿ, ಇಲ್ಲಿ ಅಲ ಅಂತ ಹೇಳಿಲ್ಲ, ಆಲ ಅಂತ ಹೇಳಿರೋದು. ಹಾಗಾಗಿ ಎರಡನೇ ಆನೆ ಬರಿಬೇಕು. ಆ ಅಕ್ಷರಕ್ಕೆ ಎ, ಲಾಗೆ ಎಲ್ ಎ. ನೆಕ್ಸ್ಟ್ ಆಶಯ. ಆ ಶ ಯ, ಆಶಯ. ಎ ಶಾಗೆ ಎಸ್ ಎಚ್ ಎ ಯ ವೈ ಎ. ನೆಕ್ಸ್ಟ್ ಆದ್ಯತೆ. ಆ ಮಹಾಪ್ರಾಣದ ಯಾವತ್ತು ಹಾಗೆ ತೆ, ಹಾಗೆ ಎ ದ್ಯ ಡಿ ಎಚ್ ವೈ ಎ ತೆಗೆ ಟಿ ಇ, ಆದ್ಯತೆ. ನೆಕ್ಸ್ಟ್ ಆಸನ. ಆ ಸ ನ, ಹಾಗೆಯೇ ಸಾಗೆ S A N A A S A N A, ಆಸನ. ನೆಕ್ಸ್ಟ್ ಆಲಯ. ಆ ಲ ಯ, ಹಾಗೆಯೇ ಲ ಎಲ್ ಎ ಯ ವೈ ಎ. ನೆಕ್ಸ್ಟ್ ವರ್ಡ್ ಆರಾಧನಾ. ಆ ರಾ ಮಹಾಪ್ರಾಣಧ ನ, ಹಾಗೆಯೇ ರಾಗೆ ಆರ್ ಎ ಧ ಮಹಾಪ್ರಾಣ ಆಗಿರೋದ್ರಿಂದ ಎಚ್ನ ಬರಿಬೇಕು, ಡಿ ಎಚ್ ಎ ನಾಗೆ ಎನ್ ಎ. ನೆಕ್ಸ್ಟ್ ಆಲಿಂಗನ. ಆ ಲಗುಡಿಸುಲಿ ಅನುಸ್ವಾರ ಗ ನ, ಆಲಿಂಗನ. ಹಾಗೆ ಎ ಲೀಗೆ ಎಲ್ ಐ, ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್, ಗಾಗೆ ಜಿ ಎ ನ ಎನ್ ಎ, ಆಲಿಂಗನ. ನೆಕ್ಸ್ಟ್ ಆಮೇಲೆ. ಆ ಮಾಯತ್ವ ಮೇ ದೀರ್ಘ ಕೊಡಬೇಕು, ಹಾಗೆ ಸಾರಿ ಲೇ, ಲಾಯತ್ವ ಲೇ, ಹಾಗೆಯೇ ಮೇಗೆ ಎಂ ಇ ಲೇ ಎಲ್ ಇ.
ನೆಕ್ಸ್ಟ್ ಆಸೆ. ಆ ಸಾಯಿತ್ವ ಸೆ, ಆ ಹಾಗೆ ಎ, ಸೇಗೆ ಎಸ್ ಇ, ಆಸೆ. ನೆಕ್ಸ್ಟ್ ಆರಂಭ. ಆ ರ ಅನುಸ್ವಾರ ಮಹಾಪ್ರಾಣ ಭ, ಆರಂಭ. ಹಾಗೆಯೇ ರ ಆರ್ ಎ, ಅನುಸ್ವಾರಕ್ಕೆ ಇಲ್ಲಿ ಮ ಸೌಂಡ್ ಬಂದಿದೆ, ಹಾಗಾಗಿ ಎಂ ಬರಿಬೇಕು. ಭಾಗೆ B H A, A R A M B H A, ಆರಂಭ.